ವಿಜಯಪುರ, ಅರವತ್ತು ಲಕ್ಷ ವೆಚ್ಚದ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನೆ. ವಿಜಯಪುರ ಹೋಬಳಿಯ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯಲ್ಲಿ ಮಾದರಿಯಾಗಲಿ, ಸಚಿವ ಕೆ. ಎಚ್ ಮುನಿಯಪ್ಪ. ಹಾರೋಹಳ್ಳಿ ಗ್ರಾಮ ಪಂಚಾಯಿತಿಯು ವಿವಿಧ ಜನಪರ, ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳನ್ನು ಕೈಗೊಂಡು ಜಿಲ್ಲೆಗೆ ಮಾದರಿ ಪಂಚಾಯಿತಿ ಆಗಬೇಕು ಎಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ಎಚ್ ಮುನಿಯಪ್ಪ ಅವರು ಹೇಳಿದರು. ಹಾರೋಹಳ್ಳಿ ಗ್ರಾಮದಲ್ಲಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಗ್ರಾಮ ಪಂಚಾಯಿತಿಗಳು ಮಾದರಿ ಕಟ್ಟಡ ಹೊಂದುವ ಜತೆಗೆ ಸರ್ಕಾರದ ಜನಪರ ಯೋಜನೆಗಳು ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸ ಮಾಡಬೇಕು. ಗ್ರಾಮ ಮಟ್ಟದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡಬೇಕು. ನಿವೇಶನ, ವಸತಿ ರಹಿತರಿಗೆ ಸೌಲಭ್ಯ ಒದಗಿಸುವುದರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂ ಅಧ್ಯಕ್ಷರಾದ ಸುಮ ಮಂಜುನಾಥ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಊರಿನ ಯುವ ಮುಖಂಡರಾದ ರಘುನಂದನ್ ಮಾತನಾಡಿದರು. ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಶಿವಕುಮಾರ್, ತಾಲ್ಲೂಕು ಪಂಚಾಯಿತಿ ಇಒ ಸಿ. ಎಸ್ ಶ್ರೀನಾಥ್ ಗೌಡ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿ. ರಾಜಣ್ಣ, ಬಯಪ ಅಧ್ಯಕ್ಷ ವಿ. ಶಾಂತಕುಮಾರ್, ದೇವನಹಳ್ಳಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸಿ. ಜಗನ್ನಾಥ, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸುಮಾದೇವಿ ಮಂಜುನಾಥ್, ಉಪಾಧ್ಯಕ್ಷರಾದ ಶ್ರೀಮತಿ ನರಸಮ್ಮ ಪೂಜಪ್ಪ, ಬಮೂಲ ನಿರ್ದೇಶಕರಾದ ಎಸ್. ಪಿ ಮುನಿರಾಜು, ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ K. C Manjunath, Vijayapura block Congress ಅಧ್ಯಕ್ಷ ವೆಂಕಟೇಶ್, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ P D O S. M. D Isaac, ಕಾರ್ಯದರ್ಶಿ ರಾಜೇಶ್ ಸೇರಿದಂತೆ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೆ ಸಿ ಮಂಜಣ್ಣ ಅವ್ರಿಗೂ ಸಹ ಸ್ವಾಗತ ಬಯಸ್ತೇನೆ.
ಈ ಕಡೆ ತಿರುಗಿ ಚಿನ್ನಪ್ಪನ.
ಅಣ್ಣ, ಹಿಂಗೆ ನಿಂತ್ಕೊಳ್ರಿ. ಓ, ಶಾಂತಣ್ಣ, ಹಿಂಗೆ ಈ ಕಡೆ, ರಾಜಣ್ಣ.
ಹಾರೋಹಳ್ಳಿ ಪಂಚಾಯತಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸ್ವಇಚ್ಛೆಯಿಂದ ಸರ್ಕಾರದ ಕೇವಲ ಹದಿನೆಂಟು ಲಕ್ಷ ರೂಪಾಯಿ ಇದ್ದಾಗೂ ಕೂಡ ಅರವತ್ತು ಲಕ್ಷ ಅನುಗ್ರಹಿಸಿ ಶಾಸಕರ ನಿಧಿಯಿಂದ ಹದಿನೈದು ಲಕ್ಷ, ರವಿ ಎಮ್ ಎಲ್ ಸಿ ಅವರು ಐದು ಲಕ್ಷ, ಆಮೇಲೆ ಸೀತಾರಾಮ್ ಅವರು ಎಮ್ ಎಲ್ ಸಿ ಅವರು ಐದು ಲಕ್ಷ, ಒಟ್ಟಾರೆ ಎಲ್ಲ ಸೇರಿಸಿ ಇದನ್ನು ಒಳ್ಳೆ ಕೆಲಸವನ್ನು ಮಾಡಿದರೆ ಎಲ್ಲ ಪಂಚಾಯತಿಗಳು ಇದಕ್ಕೆ ಮಾದರಿಯಾಗಿದೆ. ಒಂದು ಹಣದ ಕೊರತೆ ಇರುವಂಥ ಕಾಲದಲ್ಲಿ ಮನಸ್ಸಿದ್ದರೆ ಮಾರ್ಗ ಅಂತೇಳಿ ಈ ಪಂಚಾಯತಿ ಅಧ್ಯಕ್ಷರು
ಸುಮಾ ಮಂಜುನಾಥ್.
ಸುಮಾ ಮಂಜುನಾಥ್ ಅವರು, ಉಪಾಧ್ಯಕ್ಷರು, ಸದಸ್ಯರು, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಮಾಡಿದವರು ರಘು ಮತ್ತು ಚಿನ್ನಪ್ಪನವರು ಒಳ್ಳೆ ಕೆಲಸವನ್ನು ಮಾಡಿದರೆ ಎಲ್ಲರೂ ಕೂಡ ಮಾದರಿಯಾಗಿದೆ. ಇಲ್ಲೆಲ್ಲ ಸೌಲಭ್ಯಗಳು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಸೈಟ್ಗಳದ್ದೊಂದಿದೆ, ಈಗ ಶೀಘ್ರದಲ್ಲಿ ಸೈಟ್ಗಳು ಮಾಡೋದಕ್ಕೆ ಏರ್ಪಾಟು ಮಾಡ್ತೀವಿ. ಡೆಪ್ಟಿ ಸೆಕ್ರೆಟರಿ ಶಿವಕುಮಾರ್ ಬಂದಿದ್ದಾರೆ, ಇ ಒ ಲೋಕನಾಥ್ ಶ್ರೀನಾಥ್ ಗೌಡ್ರು ಬಂದಿದ್ದಾರೆ. ಮೊದಲು ಸೈಟು ಎಂಟು ಏಳು ಎಕರೆ ಇದೆ. ಚಂದ್ರಪ್ಪ ತಾಲೂಕು ಸಮಿತಿ ಮಾಜಿ ಸದಸ್ಯರಿದ್ದಾರೆ, ನಮ್ಮ ರಾಜ್ ಅವರಿದ್ದಾರೆ, ಕೆ ಸಿ ಮಂಜುನಾಥ್, ವೆಂಕಟೇಶ್ ಅವರು ಎಲ್ಲ ಮುಖಂಡರೆಲ್ಲ ಸೇರಿದ್ದಾರೆ. ತುಂಬ ಸಂತೋಷ, ಒಳ್ಳೆ ಕೆಲಸ ಮಾಡಿದ್ದಾರೆ ಇವರು. ಅದಕ್ಕೆ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಆ ಕಟ್ಟಡಕ್ಕೆ, ಪಂಚಾಯಿತಿ ಕಟ್ಟಡಕ್ಕೆ ಅರವತ್ತು ಲಕ್ಷ ಇದು ಅನುದಾನವನ್ನ ಅನುದಾನದಲ್ಲಿ ಕಟ್ಟಿದ್ದೇವೆ.
ಹ್ಞೂ.
ಈ ಅನುದಾನ ನರೇಗಾ
ಈ ಅನುದಾನವನ್ನು ನರೇಗಾ ಮತ್ತು ಶಾಸಕರ ಅನುದಾನದಲ್ಲಿ ಕಟ್ಟಿದ್ದೇವೆ. ಐವತ್ತು ಲಕ್ಷ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಮಾಡಿದ್ದೇವೆ.
ವಾಟರ್ ಮ್ಯಾನೇಜ್ಮೆಂಟ್
ಒಂದು ಇನ್ನೂರು ಕುಟುಂಬಗಳಿಗೆ ನಿವೇಶನಗಳನ್ನು ರೆಡಿ ಮಾಡಿದ್ದೀವಿ.
ನಿವೇಶನ
ಕೋರಮಂಗಲ ಮತ್ತು ಹಾರೋಹಳ್ಳಿ ರಸ್ತೆಗೆ ಕಾಂಕ್ರೀಟ್ ರಸ್ತೆ ಮಾಡಿರುತ್ತೇವೆ.
ಮಾಡಿರ್ತಾರೆ.
ಮತ್ತು ಗ್ರಾಮದಲ್ಲಿ ಚರಂಡಿಗಳು, ಒಳ ಚರಂಡಿಗಳಿಗೆ ಮತ್ತು ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿದ್ದೇವೆ.
ಗ್ರಾಮದ ಎಲ್ಲ ಚರಂಡಿ, ಒಳಚರಂಡಿ.
ಮತ್ತು ಸೋಲಾರ್ ಸುಮಾರು ಐವತ್ತು ದೀಪಗಳನ್ನು, ಸೋಲಾರ್ ಲೈಟ್ಗಳನ್ನು ಹಾಕ್ಸಿದ್ದೇವೆ.
ಹ್ಞೂ ಹ್ಞೂ ಕರೆಂಟ್ ಇಲ್ಲದರೂ ಸಹ ಇಲ್ಲಿ
ಇಲ್ಲದೇ ಇದ್ರೂ ನಿರಂತರವಾಗಿ ಬೆಳಕಿರೋ ಥರ ಸೋಲಾರ್ ಲೈಟನ್ನು ಅಳವಡಿಸಿದ್ದೇವೆ.
ನನ್ನ ಈ.
ಈ ಎರಡೂವರೆ ವರ್ಷದಲ್ಲಿ ಪ್ರಾಮಾಣಿಕವಾಗಿ ಜನಸೇವೆಯನ್ನ ಮಾಡಿರುತ್ತೇವೆ. ಸಹಕಾರ ಕೊಟ್ಟಂತ ಎಲ್ಲ ಸದಸ್ಯರುಗಳಿಗೂ ಧನ್ಯವಾದಗಳು.
ಗ್ರಾಮ ಪಂಚಾಯಿತಿಯ ಇಪ್ಪತ್ತ ಮೂರರಿಂದ ಇಪ್ಪತ್ತೆಂಟನೇ ಸಾಲಿನ ಅವಧಿಯಲ್ಲಿ ಈಗ ಎರಡೂವರೆ ವರ್ಷ ಅವಧಿಯನ್ನು ಮುಗಿಸಿದ್ದೇವೆ. ಈಗ ಮೊದಲನೇ ಅಧ್ಯಕ್ಷರ ಅವಧಿ, ಎರಡನೇ ಅಧ್ಯಕ್ಷರ ಅವಧಿ ಇಪ್ಪತ್ತೆಂಟನೇ ತಾರೀಕಿನಿಂದ ಜಾರಿಯಾಗ್ತದೆ. ಫಸ್ಟು ಪ್ರಪ್ರಥಮವಾಗಿ ಕುಡಿಯೋ ನೀರಿಗೆ ಪ್ರತಿ ಮನೆ ಮನೆ ಕೂಡ ಇವತ್ತು ಜೆ ಜೆ ಎಂ ಕೂಡ ಇವತ್ತುವರೆಗೂ ನಾಲ್ಕೈದು ವರ್ಷ ಆದರೂ ಕೂಡ ಇವತ್ತುವರೆಗೂ ನಮಗೆ ಇಂಪ್ಲಿಮೆಂಟೇಷನ್ ಆಗಿಲ್ಲ. ನಾವೇ ಆಗಿರ್ತಕ್ಕಂಥ ಪಂಚಾಯತ್ ಅನುದಾನ, ತಾಲೂಕ್ ಪಂಚಾಯತಿ ಅನುದಾನಗಳು ಮತ್ತು ಜಿಲ್ಲಾ ಪಂಚಾಯತಿನ ಮೆಂಬರ್ ಆಗಿರ್ತಕ್ಕಂಥ ಚಿನ್ನಪ್ಪ ಅನಂತಕುಮಾರಿ ಸ್ವಾಮಿ ಅನಂತಕುಮಾರಿ ಅವರು ಆ ಅವಧಿಯಲ್ಲಿ ಮತ್ತು ನಮ್ಮ ತಾಲೂಕ್ ಪಂಚಾಯತಿಯವರಾಗಿರ್ತಕ್ಕಂಥ ಅನ್ನಪೂರ್ಣ ಚಂದ್ರಪ್ಪನವರು ಅವಧಿಯಲ್ಲಿ ಈ ಆ ಒಂದು ಸಮಯದಲ್ಲಿ ಮತ್ತು ಪಂಚಾಯಿತಿಯ ಒಂದು ಅನುದಾನಗಳನ್ನ ಬಳಸ್ಕೊಂಡು ನಾವು ನೀರನ್ನ, ಕುಡಿಯೋ ನೀರನ್ನ ಮತ್ತೆ ಕಂಟಿನ್ಯೂ ಮಾಡಿಕೊಂಡು ಯಶಸ್ವಿಯಾಗಿ ಕುಡಿಯೋ ನೀರನ್ನ ಕೊಟ್ಟಿದ್ದೇವೆ. ನೀರಿನ ವ್ಯವಸ್ಥೆ ಮಾಡಿ ಕಂಪ್ಲೀಟ್. ನಾವೀಗ ಎಷ್ಟೋ ವರ್ಷದಿಂದ ನಮ್ಮ ಹೆಣ್ಮಕ್ಳು ಆ ನೀರಿನ ಬವಣೆಗೆ ತತ್ತರಿಸೋಗಿದ್ರು. ಈಗ ಅದನ್ನೆಲ್ಲನೂ ಪ್ರತಿ ಪ್ರತಿ ಕುಟುಂಬಕ್ಕೆ, ಪ್ರತಿ ಮನೆ ಮನೆಗೂ ನಾವು ದಿನ ಬಿಟ್ಟು ದಿನ ಪ್ರತಿನಿತ್ಯ ನಾವು ಒಂದೂವರೆ ತಾಸು ನೀರು ಕೊಡ್ತಾ ಇದ್ದೀವಿ.
ಪ್ರತಿ ಕುಟುಂಬಕ್ಕೆ
ಸಾಕಷ್ಟು ನೀರು ಅವರಿಗೆ ಏನು ದಿನ ದಿನೋಪಯೋಗ ಉಪಯೋಗಿಸೋಕ್ಕೆ ಬರ್ತಕ್ಕಂಥ ನೀರು ಸಾಕಷ್ಟು ನಮ್ಮಲ್ಲಿದೆ, ಅವೈಲೇಬಲ್ ಆಗ್ತಾ ಇದೆ. ಇದಕ್ಕೆ ಇದೊಂದು ಕಾರ್ಯ ಕಾರ್ಯಕ್ರಮ ನಮ್ಮದು ಮುಖ್ಯವಾಗಿ. ನೆಕ್ಸ್ಟ್ ನೈರ್ಮಲ್ಯತೆ. ನೈರ್ಮಲ್ಯತೆ ನಮ್ಮ ಆರೋಹಳ್ಳಿಯಲ್ಲಿ ಎಲ್ಲಿ ಕೂಡ ಒಂದು ಸ್ಟ್ಯಾಗಿನ್ ವಾಟರ್ ಅಂತ ಎಲ್ಲಿ ಇರೋದಿಲ್ಲ. ಏ ಒಂದು ಏನು ನಾವು ಜಪಾನ್ನಲ್ಲಿ ಆ ಥರ ಏನು ಹೇಳ್ತಾರಲ್ವ, ಆ ಥರದ್ದು ವಾಟರ್ ನಾವು ಲಾಸ್ಟ್ ಎಂಡಲ್ಲಿ ನಾವು ಚರಂಡಿ ಕೊನೆ ಹಂತದಲ್ಲಿ ನೋಡಕ್ ಹೋದಾಗ ನಮ್ಮಲ್ಲಿ ಬಳಸ್ತಕ್ಕಂಥ ಕಲುಷಿತವಾಗಿರ್ತಕ್ಕಂಥ ವಾತಾವರಣ, ನಮ್ಮ ವಿಲೇಜ್ನಲ್ಲಿ ಬರ್ತಕ್ಕಂಥ ನೀರು ಅದು ವಿತ್ ಕಲುಷಿತವಲ್ಲದ ನೀರನ್ನ ಆ ಥರ ಆಗಿ ನಾವು ಅದನ್ನ ಇದು ಮಾಡಿದೀವಿ. ಆ ಥರ ಒಂದು ಇಂಪ್ಲಿಮೆಂಟೇಷನ್ ಆಗಿದೆ. ಆ ಒಂದು ಇದರಲ್ಲಿ ಸುಮಾರು ನಾವು ಎರಡು ಕಿಲೋಮೀಟರ್ ಅಷ್ಟು ನಾವು ಚರಂಡಿಗಳನ್ನ ಊರಲ್ಲಿ ಪ್ರತಿ ಇದು ಮಾಡಿ ಎಲ್ಲಿ ಕೂಡ ಚರಂಡಿಗಳು ತೆರೆದವಾಗಿಲ್ಲ, ಎಲ್ಲ ಸಂಪೂರ್ಣವಾಗಿ ಮುಚ್ಚಿ ಒಳ ಚರಂಡಿಗಳ ತರ ಮಾಡಿ ನಮ್ಮ ವಿಲೇಜ್ನಲ್ಲಿ ಎಲ್ಲಿ ಚರಂಡಿ ಇದೆ ಅಂತಾನೆ ಗೊತ್ತಾಗಲ್ಲ.
ಒಳಚರಂಡಿ,
ಆ ಒಂದು ಮಟ್ಟದಲ್ಲಿ ನಾವು ಇವತ್ತು ಚರಂಡಿಗಳನ್ನ ಮಾಡಿದೀವಿ. ಮತ್ತೆ ಎಲ್ಲಿ ಕೂಡ ಅದ್ರಲ್ಲಿ ಪ್ಲಾಸ್ಟಿಕ್ ಬಾಟ್ಲಾಗಿ ಬೀಳೋದಾಗ್ಲಿ, ಒಂದು ಕವರ್ ಬೀಳೋದಾಗ್ಲಿ, ಯಾವುದೇ ಒಂದು ಇದಾಗಂತ ಒಂದು ಈ ಥರದ್ದೊಂದು ಮಾಡಿ ತುಂಬಾ ಯಶಸ್ವಿಯಾಗಿದ್ದೀವಿ. ನಾವು ನೈರ್ಮಲ್ಯತೆ ಕಡೆ ಗಮನ ಕೊಟ್ಟು ಈ ಎರಡು ವರ್ಷದಲ್ಲಿ ಅದೊಂದು ಮುಗಿಸಿದ್ದೀವಿ. ಆಮೇಲೆ ರಸ್ತೆಗಳು ರಸ್ತೆಗಳು ರಸ್ತೆಗಳನ್ನ ಪ್ರತಿ ಇದರಲ್ಲೂ ತುಂಬಾ ಹದಗೆಟ್ಟಿದ್ವು.
ಬೆಳಕು ಬೆಳಕು ಬೆಳಕು
ಅದ್ರ ನಂತರ ಎಲ್ಲ ಕಂಪ್ಲೀಟ್ ಆಗಿ ನಮ್ಮ ಕೆ ಎಸ್ ಮುನಿಯಪ್ಪನವರು ವಿಶೇಷ ಅನುದಾನಗಳಿಂದ ತಂದು ಈ ಒಂದು ಇದನ್ನ ಇದಾಯಿತು, ನಮಗೆ ಯಶಸ್ವಿಯಾಗಿ ಕಾಂಕ್ರೀಟ್ ರಸ್ತೆಗಳಾಯಿತು.
ಕಾಂಕ್ರೀಟ್
ನಮ್ಮ ಕೋರಮಂಗಲ ರಸ್ತೆ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಅದನ್ನ ತುಂಬಾ ಹದಗೆಟ್ಟು ಹೋಗ್ಬಿಟ್ಟಿತ್ತು. ಇವತ್ತು ಅವ್ರ ಗಮನಕ್ಕೆ ತಂದು ನಾವು ಅವರ ಒಂದು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿಯನ್ನು ಹಾಕಿದ್ದಾರೆ. ತಿರುಗಿ ಮತ್ತೆ ಅವರೇ ಒಂದು ಸ್ವಂತ ಕಾಮಗಾರಿಯಿಂದ ಟಾರ್ ರಸ್ತೆಯನ್ನು ಹಾಕಿದ್ದಾರೆ. ಅವರ ಒಂದು ಅನುದಾನಗಳಿಂದ ಎಂ ಎಲ್ ಎ ಸಾಹೇಬರ ಅನುದಾನಗಳು ಹತ್ತು ಲಕ್ಷ ರೂಪಾಯಿ ಹಾಕಿದ್ದಾರೆ. ಅದು ಕೂಡ ಇನ್ನೇನು ಈ ತ್ವರಿತಗತಿಯಲ್ಲಿ ಈ ಮಳೆ ಬರ್ತಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಅದು ಕೂಡ ಇವಾಗ ಈ ಒಂದು ಕಾಂಕ್ರೀಟ್ ಕೆಲಸ ಮುಗಿದಿದೆ.
ಕಾಂಕ್ರೀಟ್ ಕೆಲಸ ಮುಗಿದಿದೆ.
ಇನ್ನೊಂದು ಇರ್ತಕ್ಕಂಥ ರಸ್ತೆಗಳು ಈ ಒಂದು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಅದು ಕೂಡ ಮುಗಿಯುತ್ತೆ. ನಮ್ಮ ಹಾರೋಹಳ್ಳಿ ಮತ್ತು ಕೋರಮಂಗಲ ಸಂಪರ್ಕ ರಸ್ತೆ ಸಂಪೂರ್ಣವಾಗಿ ರೆಡಿ ಆಗ್ತದೆ. ಅದಾದ ನಂತರ ನಾವುಗಳು ಈ ಥರನೇ ಇತ್ತು. ನಾವು ಎಲ್ಲ ಒಂದೇ ಕಡೆ ಕುತ್ಕೊಂಡು ಆ ಅಧ್ಯಕ್ಷರು ಅಲ್ಲೇನೆ, ಪಿ ಡಿ ಒ ಅಲ್ಲೇನೆ, ಗ್ರಾಮ
ಸ್ಟಾಫ್ ಸ್ಟಾಫ್
ಸ್ಟಾಫ್ ಕೂಡ ಎಲ್ಲ ಕೂಡ ಒಂದೇ ಕಡೆ ಒಂದೇ ಹಾಲಲ್ಲೇ ಕುತ್ಕೊಂಡು ಇಷ್ಟು ದಿವಸ ವ್ಯವಹಾರ ಮಾಡ್ತಾ ಇದ್ವಿ, ಅಲ್ಲೇ ಮೀಟಿಂಗ್ ಮಾಡ್ತಾ ಇದ್ವಿ. ಈ ಒಂದು ದಿಶೆಯಲ್ಲಿ ಹೊರಟಾಗ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಒಂದು ಇದು ಹೊರಟಾಗ ನಮ್ಮ ಇ ಒ ಸಾಹೇಬರಾಗಿರ್ತಕ್ಕಂಥ ಶ್ರೀನಾಥ್ ಗೌಡ್ರು ಇದನ್ನ ಎನ್ ಆರ್ ಎಂ ಶೆಡ್ ತಗೊಳ್ಳಿ ಮಾಡಿ ಅದಕ್ಕೊಂದಷ್ಟು ಅನುದಾನಗಳನ್ನು ತಗೊಂಡು ಗ್ರಾಮ ಪಂಚಾಯತಿನ ಇದನ್ನ ನಿರ್ಮಿಸಿ ಅಂತ ಹೇಳಿ ತಿಳಿಸಿದ್ರು. ತಿರ್ಗಿ ಅದೇ ನಂತರ ನನ್ನ ಒಂದು ನಮ್ಮ ಶಾಸಕರ ಮುಂದೆ ಗಮನ ಇಟ್ಟಾಗ ಅವ್ರ ಅನುದಾನದಿಂದ ಒಂದು ಹದಿನೈದು ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಎಂ ಎಲ್ ಸಿ ರವೇಣ್ಣ ಆಗಿರ್ತಕ್ಕಂಥ ಅವರು ಕೂಡ ಒಂದು ಐದು ಲಕ್ಷ ಕೊಟ್ಟಿದ್ದಾರೆ. ಇನ್ನೂ ಒಂದು ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ತಿರ್ಗಿ ನಮ್ಮ ಎಂ ಆರ್ ಸೀತಾರಾಮಣ್ಣರಾಗಿರ್ತಕ್ಕಂಥ ಅವರು ಸಹ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಮತ್ತೆ ಗ್ರಾಮ ಪಂಚಾಯತಿಯಿಂದ ಒಂದು ಸದ್ಯಕ್ಕೆ ಏಳು ಲಕ್ಷ ತಗೊಂಡಿದ್ದೀವಿ. ಮತ್ತೆ ಆಕ್ಷನ್ ಪ್ಲಾನ್ ಅಲ್ಲಿ ಮತ್ತೆ ಒಂದು ಒಂಬತ್ತು ಲಕ್ಷ ರೂಪಾಯಿನ ಆಕ್ಷನ್ ಪ್ಲಾನ್ ಅಲ್ಲಿ ಇಟ್ಟು ಈ ಕೆಲಸವನ್ನ ಮಾಡಿದೀವಿ ಆಲ್ರೆಡಿ. ಇನ್ನು ಬಿಡುಗಡೆಗೆ ಆಗಬೇಕು. ಇನ್ನೂ ನಮ್ದು ಒಟ್ಟು ಅರವತ್ತು ಲಕ್ಷ ಈ ಒಂದು ಕಟ್ಟಡ. ಮತ್ತೆ ಈ ಕಟ್ಟಡಕ್ಕೆ ಪೀಠೋಪಕರಣಗಳನ್ನ
ದಾನಿಗಳು
ದಾನಿಗಳಾಗಿರ್ತಕ್ಕಂಥ ಪ್ರೇಮ ಬಿ ನಾರಾಯಣ ಸ್ವಾಮಿಯವರು ಮತ್ತೆ ಲಕ್ಷ ಲಕ್ಷ್ಮಮ್ಮ ಮತ್ತೆ ಬಸವರಾಜರು ಮತ್ತೆ ಪದ್ಮಾ ಜಯರಾಮಯ್ಯರು ಅಂತ ಆಗಿರ್ತಕ್ಕಂಥ ಸುಮಾರು ಒಂದು ಏಳು ಲಕ್ಷ ರೂಪಾಯಿ ಆಗಿರ್ತಕ್ಕಂಥ ಒಂದು ಇಂಟೀರಿಯರ್ ಡೆಕೋರೇಷನ್ ನ ಅವರು ಪೀಠೋಪಕರಣಗಳನ್ನ ಮಾಡಿಸ್ಕೊಟ್ಟಿರ್ತಾರೆ, ದಾನವಾಗಿ ಕೊಟ್ಟಿರ್ತಾರೆ.
ದಾನವಾಗಿ ಕೊಟ್ಟರು.
ಈ ಒಂದು ಎಲ್ಲ ಒಂದು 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 ಸ್ಥಿತಿಗೆ ಬರಬೇಕಂತ ಗ್ರಾಮ ಪಂಚಾಯತಿನ ಇದು ನಮ್ಮ ಎಲ್ಲಾ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲಾನು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಒಂದು ಕಟ್ಟಡಕ್ಕೆ ಇದೊಂದಿಷ್ಟು ಒಂದು ಮಾಡಿಕೊಟ್ಟಿದ್ದಕ್ಕೆ ನಾವೆಲ್ಲರೂ ನಿವೇಶ್ ಕೊಟ್ಟಿದ್ದ ಧನ್ಯವಾದಗಳನ್ನ ಅಧ್ಯಕ್ಷರಿಗೆ ಮತ್ತು ನಮ್ಮ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ.
ನಿವೇಶ ನಿವೇಶ
ಮತ್ತೆ ಇದೇ ಒಂದು ಇದರಲ್ಲಿ ನಮ್ಮ ವಿಲೇಜ್ನಲ್ಲಿ ಸುಮಾರು ನೂರ ತೊಂಬತ್ತೆರಡು ಇದನ್ನ ನಾವು ಗುರುತಿಸಿದ್ದೀವಿ ಬಡ ಕುಟುಂಬಗಳನ್ನ.
ಬಡ ಕುಟುಂಬ
ಅವರಿಗೆ ನಿವೇಶನಗಳನ್ನ ಕೂಡ ನಾವು ಅದನ್ನ ಒದಗಿಸ್ಲಿಕ್ಕೆ ಹ್ಮ್ ತಯಾರಿ ಎಲ್ಲ ಮಾಡ್ಕೊಂಡಿದೀವಿ, ಪಟ್ಟಿ ತಯಾರಾಗಿದೆ.
ಸರ್ಕಾರ ಸರ್ಕಾರದಿಂದ ಏಳು ಎಕರೆ grant D C approval
ಸರ್ಕಾರದಿಂದ D C ಸರ್ಕಾರದಿಂದ ಏಳೂವರೆ ಎಕರೆ ಆಗಿದೆ ಆಲ್ರೆಡಿ. ನಿವೇಶನವನ್ನು ಗುರುತಿಸಿ ಮಾರ್ಕಿಂಗ್ ಆಗಿದೆ. ಮತ್ತೆ ಈಗ ನಮ್ದು ಫಲಾನುಭವಿಗಳನ್ನ ಗುರುತಿಸಿದೀವಿ.
ಫಲಾನು ಫಲಾನುಭವಿಗಳು ಗುರುತಿಸಿದ್ದೀವಿ.
ಈಗ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇರೋದ್ರಿಂದ ಈ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಾವು ಕೂಡ ಸೈಟ್ಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಈ ಇದೊಂದು ಯಶಸ್ವಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತೆ ಇದೇ ನಮ್ಮ ವಿಲೇಜ್ ನಲ್ಲಿ ನಾವು ನೈರ್ಮಲ್ಯತೆ ಮತ್ತು ನೀರು ಆದ್ಮೇಲೆ ಒಂದು ಬೆಳಕು ಒಂದು ಇರೋದ್ರಿಂದ ಈ ಸೆಂಟ್ರಲೈಸ್ ಸೋಲಾರ್ ಅಂತೇಳಿ ನಮ್ಗೆ ಒಂದು ಇದು ಕೊಟ್ರು. ಸುಮಾರು ನಮ್ಮ ವಿಲೇಜ್ ನಲ್ಲಿ ನಲವತ್ತೈದು ಲೈಟ್ಗಳು ಇವತ್ತು ಕರೆಂಟ್ ಹೋದ್ರು ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇದಾದ್ರೂ ಸಂಜೆ ಆರು ಗಂಟೆಯಿಂದ ಆಟೋಮೆಟಿಕ್ ನಾವು ಯಾವುದೇ ಒಂದು ಪ್ರಕ್ರಿಯೆ ಇಲ್ದೇನೆ ಅದನ್ನ ನಮ್ಮ ಮನುಷ್ಯನ ಪ್ರಕ್ರಿಯೆ ಇಲ್ದೇನೆ ಅವು ನ್ಯಾಚುರಲ್ ಆಗಿ ಅವೇನಷ್ಟಕ್ಕವೇನೆ ಕತ್ಲಾದಾಗ ಅಂಟ್ಕೊಳ್ಳೋ ತರ ಮಾಡಿ ಇವತ್ತು ತುಂಬಾ ಯಶಸ್ವಿಯಾಗಿ ಮಾದರಿಯಾಗಿ ನಮ್ಮ ಒಂದು ಗ್ರಾಮವನ್ನ ನಮ್ಮ ಮಾಡ್ಲಿಕ್ಕೆ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು ತುಂಬಾ ನಮ್ಗೆ ಸಹಾಯ ಮಾಡಿದ್ದಾರೆ.
ಸೋಲಾರ್.
ಈಗ ಅವ್ರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.